ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಇವತ್ತಿನ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಟೋಟಲ್ ಇಲ್ಲಿ ಆರು ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಅಥವಾ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ನ್ಯೂಸ್ಗಳಿದೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದ್ರೆ December G S T collection data release ಆಗಿದೆ. ನೋಡಬಹುದು, seven point three percent year on year up ಆಗಿದೆ. One point seven seven lakh crore ಅನ್ನ ತಲುಪಿದೆ ಡಿಸೆಂಬರ್ ಅಲ್ಲಿ ಜಿ ಎಸ್ ಟಿ ಕಲೆಕ್ಷನ್. ಕಳೆದ ವರ್ಷ ಒಂದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ಇತ್ತು. ಭರ್ಜರಿ ಕಲೆಕ್ಷನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಖಂಡಿತ ಈ ಡೇಟಾ ನೋಡಿದ್ರೆ ಹಲವರು ಸರ್ಕಾರವನ್ನ ಟೀಕೆ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ದೇಶ ಮುಂದುವರಿಬೇಕು ಅಂತಂದ್ರೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಲೇಬೇಕಾಗುತ್ತೆ. ಅಟ್ the same time ದೇಶದ ಜನರಿಗೂ ಕೂಡ ಸ್ವಲ್ಪ ಅಡ್ವಾಂಟೇಜಸ್ ಅನ್ನ ಕೊಡಬೇಕಾಗುತ್ತೆ. ಸರ್ಕಾರದ ಕೆಲಸ ಕೂಡ ಆಗಿರುತ್ತೆ. ಸೊ ನೋಡೋಣ, ಏನಾದ್ರು ಬಜೆಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಬರುತ್ತಾ ಅಂತ. ಆಸ್ ಆಫ್ now ಒಳ್ಳೆ ಪ್ರಮಾಣದ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಎಷ್ಟು ಪ್ರಮಾಣದ ಟ್ಯಾಕ್ಸ್ ಕಲೆಕ್ಟ್ ಆಗ್ತಿದೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಲಿಕ್ವಿಡಿಟಿ ಇದೆ, ಜನರ ಕೈಯಲ್ಲಿ ಹಣ ಇದೆ ಅನ್ನುವಂತ ಸಿಗ್ನಲ್ ಅನ್ನು ಕೂಡ ಕೊಡುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ. ಇನ್ನು ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ, ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸೆಬಿ ಹಲವು ನಿರ್ಧಾರಗಳನ್ನು ತಗೊಂಡಿತ್ತು. ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಗಳು, ಸಾರಿ, ಸಣ್ಣ ಟ್ರೇಡರ್ಸ್ಗಳು ಬಂದಿಲ್ಲಿ ಲಾಸ್ ಮಾಡ್ಕೊಳ್ತಿದ್ದಾರೆ, ಅದನ್ನ ಅವಾಯ್ಡ್ ಮಾಡಬೇಕು ಅಂತ ಹಲವು ಕರ್ಬ್ಸ್ ಅನ್ನ ಹಾಕಿತ್ತು. ಆ ಕರ್ಬ್ಸ್ ಇಂಪ್ಯಾಕ್ಟ್ ಮಾಡ್ತಿದೆ ಅಂತ ಹೇಳ್ಬೋದು. ನೋಡಬಹುದು, SEBI tightening pulls down equity F and O volume to sixteen month low in December. So December F and O volumes data release ಆಗಿದೆ. ಸೊ ಸಿಕ್ಸ್ಟೀನ್ ಮಂತ್ ಲೋಗ್ ಹೋಗಿದೆ, ಅಂದ್ರೆ ಕಳೆದ ಹದಿನಾರು ತಿಂಗಳ ಲೋನ ಟಚ್ ಮಾಡಿದೆ ಡಿಸೆಂಬರ್ ಮಂತ್ ಅಲ್ಲಿ. So, ಖಂಡಿತ ಇದೊಂದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಟ್ರೇಡಿಂಗ್ ಮಾಡ್ಕೊಂಡು ಹಣ ಕಳ್ಕೊಳ್ತಿದ್ದಂತ ಸಣ್ಣ ಟ್ರೇಡರ್ಸ್ಗೆ ಒಂದು ಲಗಾಮ್ ಹಾಕಿದ್ದಾರೆ. ಯಾಕೆಂದ್ರೆ ತುಂಬಾ ಜನ ಸಾಕಷ್ಟು ಹಣವನ್ನ ಲಾಸ್ ಮಾಡ್ಕೊಂಡಿರೋರು ಇದ್ದಾರೆ. ನೀವು ಕೂಡ ಹಲವು ಜನ ಕಮೆಂಟ್ ಮಾಡಿದಿರಿ ಹಲವು ಸಲ ಈ ಹಿಂದೆ ನಾನು ಇದ್ರ ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದಾಗ. ಖಂಡಿತ ಅದರಿಂದ ಪಾಠ ಕಲ್ತು ನಾವು ಮುಂದುವರಿಬೇಕು. ತುಂಬಾ ಜನ ಹಣವನ್ನ ಕಳ್ಕೊಳ್ತಿರೋದು ಹೇಗೆ ಅಂತಂದ್ರೆ ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ರಿವೆಂಜ್ ಟ್ರೇಡ್ ಅನ್ನ ಮಾಡಿ. ಫಾರ್ ಎಕ್ಸಾಂಪಲ್, ಇವತ್ತು ಹತ್ತು ಸಾವಿರ ಹೋಯ್ತು ಅಥವಾ ಒಂದ್ ಲಕ್ಷ ಹೋಯ್ತು ಅಂತಂದ್ರೆ ನಾಳೆ ಹೇಗಾದ್ರೂ ಮಾಡಿ ಅದನ್ನ ರಿಕವರ್ ಮಾಡ್ಬೇಕು ಅಂತ ಎರಡ್ ಲಕ್ಷ ಹಾಕೋದು. ಎರಡ್ ಲಕ್ಷನೂ ಹೋಯ್ತಾ, ನೆಕ್ಸ್ಟ್ ಡೇ ಐದ್ ಲಕ್ಷ ಹಾಕೋದು. ಅಥವಾ ಸಾವಿರಗಳ ಲೆಕ್ಕಾಚಾರದಲ್ಲಿ ಟ್ರೇಡ್ ಮಾಡ್ತಿದ್ದಾರೆ ಅಂತಂದ್ರೆ ಹತ್ತು ಸಾವಿರ ಹೋಯ್ತಾ, ನೆಕ್ಸ್ಟ್ ಇಪ್ಪತ್ತು ಸಾವಿರ ಹಾಕೋದು. ಇಪ್ಪತ್ತು ಸಾವಿರ ಹೋಯ್ತಾ, ನೆಕ್ಸ್ಟ್ ಐವತ್ತು ಸಾವಿರ ಹಾಕೋದು. ಈ ರೀತಿ ರಿವೆಂಜ್ ಟ್ರೇಡಿಂಗ್ ಅನ್ನ ಮಾಡಿ ತುಂಬಾ ಜನ ಹಣ ಕಳ್ಕೊಳ್ತಿದ್ರು. ಸ್ವಲ್ಪ ಅದಕ್ಕೆ ಕಡಿವಾಣ ಬಿದ್ದಿದೆ ಅಂತಾನೆ ಹೇಳ್ಬೋದು. ಇದು ಹೌಸ್ ಹೋಲ್ಡ್ಸ್ ಸೇವಿಂಗ್ಸ್ ಅನ್ನು ಕೂಡ ಸ್ವಲ್ಪ ಸೇವ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಈ ನಿರ್ಧಾರಗಳು. ಹಾಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಿ, ಯಾಕೆ ಸೆಬಿ ಅಥವಾ ಸರ್ಕಾರ ಎಫ್ ಅಂಡ್ ಓನೇ ಬ್ಯಾನ್ ಮಾಡಬಾರ್ದು ಅಂತ. ಸೊ ಖಂಡಿತ ಬ್ಯಾನ್ ಮಾಡಕ್ ಆಗೋದಿಲ್ಲ. ಎಫ್ ಅಂಡ್ ಓ ಶುರು ಆಗಿರೋದೇ ಬೇರೆ ಕಾರಣಕ್ಕೆ, ಅದರ ಮೂಲ ಉದ್ದೇಶನೇ ಬೇರೆ. ಬಟ್ ಅದನ್ನ ಟ್ರೇಡಿಂಗ್ ಆಗಿ ಬಳಸ್ಕೊಂಡು ತುಂಬಾ ಜನ ಹಣವನ್ನ ಕಳ್ಕೊಳ್ತಿದ್ದಾರೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಮೊಮೆಂಟಮ್ ಬೇಕು ಅಂತಂದ್ರೆ ಕೆಲವೊಂದ್ಸಲ ಸ್ಪೆಕ್ಯುಲೇಷನ್ ಕೂಡ ಬೇಕಾಗುತ್ತೆ. ಹಾಗಾಗಿ ಅದನ್ನ ಬ್ಯಾನ್ ಮಾಡೋದಿಲ್ಲ. ಬಟ್ ಈ ರೀತಿಯ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿ ಖಂಡಿತ ಅದನ್ನ ರೆಡ್ಯೂಸ್ ಮಾಡುವಂತ ಪ್ರಯತ್ನವನ್ನ ಸೆಬಿ ಮಾಡ್ತಾ ಇದೆ. ಅದರಲ್ಲಿ ಸಕ್ಸಸ್ ಕೂಡ ಆಗ್ತಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, B S E and N S E A D T V for the F and O segment reached rupees two eighty trillion in December, the lowest since June twenty twenty three, marking thirty six point five six percent decrease from four forty two trillion in November. ನಾನೂರ ನಲವತ್ತೆರಡು ಟ್ರಿಲಿಯನ್ ರುಪೀಸ್ ಅಂತಂದ್ರೆ ಎಷ್ಟು ಪ್ರಮಾಣದ ಸ್ಪೆಕ್ಯುಲೇಷನ್ ನಡೀತಾ ಇತ್ತು ಅನ್ನೋದನ್ನ ನೀವು ಊಹೆ ಮಾಡ್ಕೊಳ್ಬಹುದು. ಅದು ನಾನೂರ ನಲವತ್ತೆರಡರಿಂದ ಇನ್ನೂರ ಎಂಬತ್ತು ಟ್ರಿಲಿಯನ್ಗೆ ಇಳಿದಿದೆ. ತುಂಬಾ ಒಳ್ಳೆ ಪ್ರಮಾಣದ ಡಿಕ್ರೀಸ್ ಕಂಡು ಬಂದಿದೆ ಎಫ್ ಅಂಡ್ ಓ ವಾಲ್ಯೂಮ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು. ನಂತರ ಬರೋದಾದ್ರೆ ಈಸಿ ಟ್ರಿಪ್ ಪ್ಲಾನರ್ಸ್. ಸೊ ನೆನ್ನೆ ತಾನೇ ಈಸಿ ಟ್ರಿಪ್ ಪ್ಲಾನರ್ಸ್ ನ ಸಿಇಒ ನಿಶಾಂತ್ ಪಿತ್ತಿ ಅವರು ಕೋಟ್ಯಾಂತರ ಷೇರುಗಳನ್ನ ಸೇಲ್ ಮಾಡಿದ್ರು. ಇವತ್ತು ಒಂದು ನ್ಯೂಸ್ ಬಂದಿದೆ ನೋಡಬಹುದು. C E O Nishant Pitti resigns citing personal reasons. C F O and brother Rikant appointed as replacement. Personal reasons ಅನ್ನ ಕೊಟ್ಟು ಸಿಇಒ ಸ್ಥಾನದಿಂದ ಇವರು ಕೆಳಗಿಳಿದಿದ್ದಾರೆ, ಅಂದ್ರೆ ರೆಸಿಗ್ನೇಷನ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಥಾನಕ್ಕೆ ಸಿಎಫ್ಒ ಆಗಿದ್ದಂತ ರಿಕಾಂತ್ ಅವರು ಅಪಾಯಿಂಟ್ ಆಗಿದ್ದಾರೆ ಈಸಿ ಮೈ ಟ್ರಿಪ್ ಕಂಪನಿ. ನಾಳೆ ಈಸಿ ಟ್ರಿಪ್ ಪ್ಲಾನರ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಅಂತೂ ಬಲ್ಕ್ ಡೀಲ್ ನ ಕಾರಣಕ್ಕೆ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. So ನಾಳೆ ನೋಡೋಣ ಈ ನ್ಯೂಸ್ ಬಂದ್ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Defence Ministry targets twenty twenty five to be year of reforms. Rajnath Singh says focus on cyber and space domains. So ಎರಡ್ ಸಾವಿರದ ಇಪ್ಪತ್ತೈದನ್ನ ಇಯರ್ ಆಫ್ ರಿಫಾರ್ಮ್ಸ್ ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ. ಅದನ್ನ ಸ್ವತಃ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರೇ ಹೇಳಿದ್ದಾರೆ. ಜೊತೆಗೆ ಸೈಬರ್ ಅಂಡ್ ಸ್ಪೇಸ್ ಡೊಮೈನ್ಸ್ ಕಡೆ ಹೆಚ್ಚಿನ ಗಮನವನ್ನ ಕೊಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ನೋಡಬಹುದು, positioning India as a credible exporter of defence products. ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸಾಕಷ್ಟು ಪ್ರಯತ್ನಗಳನ್ನ ಸರ್ಕಾರ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇಂಡಸ್ಟ್ರಿ ಕೂಡ ಸಾಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಕ್ರೆಡಿಬಲ್ ಎಕ್ಸ್ಪೋರ್ಟರ್ ಅಂದ್ರೆ ನಂಬಿಕಸ್ಥ ಎಕ್ಸ್ಪೋರ್ಟರ್ ಅಥವಾ ರಫ್ತುದಾರ ಅನ್ನುವಂತ ಹಣೆಪಟ್ಟಿಯನ್ನ ಪಡ್ಕೊಳ್ಳಕ್ಕೆ ಡಿಫೆನ್ಸ್ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ನಾವು ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ encourage more public private partnership, not only public, public and private ಎರಡು ಪಾರ್ಟ್ನರ್ಶಿಪ್ ಅಲ್ಲಿ, ಅಂದ್ರೆ ಸರ್ಕಾರಿ ಹಾಗೂ ಪ್ರೈವೇಟ್ ಕಂಪನಿಗಳ ಪಾರ್ಟ್ನರ್ಶಿಪ್ ಅಲ್ಲಿ ಡಿಫೆನ್ಸ್ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ರಫ್ತು ಮಾಡುವಂತ ಪ್ರಯತ್ನವನ್ನ ಹೆಚ್ಚು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ಡಿಫೆನ್ಸ್ ಸೆಕ್ಟರ್ ನ ಷೇರುಗಳನ್ನ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ನಾಳೆ ಇದರಿಂದ ರಿಯಾಕ್ಷನ್ ಬರುತ್ತೆ ಅಂತಲ್ಲ, ಬಟ್ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಸರ್ಕಾರ ತುಂಬಾ ಒಳ್ಳೆ ಫೋಕಸ್ ಅನ್ನ ಆ ಸೆಕ್ಟರ್ ಗೆ ಕೊಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇಂಡಸ್ಟ್ರಿ ಕೂಡ ಸಾಗ್ತಾ ಇದೆ. ಎಸ್ಪೆಷಲಿ ನೋಡಬಹುದು, with focus on cyber and space domains along with emerging technologies like artificial intelligence and machine learning. ಈ ಕಡೆ ಕೂಡ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಖಂಡಿತ ಒಳ್ಳೆ ನ್ಯೂಸ್. ನೋಡೋಣ ಯಾವೆಲ್ಲ ಡೆವಲಪ್ಮೆಂಟ್ಸ್ ಮುಂದುವರೆದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಆಗುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಓಲಾ ಎಲೆಕ್ಟ್ರಿಕ್. ಓಲಾ ಎಲೆಕ್ಟ್ರಿಕ್ ಸ್ವಲ್ಪ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, ಡಿಸೆಂಬರ್ ಅಲ್ಲಿ ಕಂಪನಿಯ market share below twenty percent dip ಆಗಿದೆ. ಮಾರ್ಕೆಟ್ ಲೀಡರ್ ಆಗಿದ್ದಂತಹ ಸ್ಟಾಕ್ ಅಥವಾ sorry company electric two wheeler segment ಅಲ್ಲಿ ಈಗ ದಿನೇ ದಿನೇ ಮಾರ್ಕೆಟ್ ಶೇರ್ ಡೌನ್ ಆಗ್ತಾ ಇದೆ. ಸೊ ಬೇರೆ ಕಾಂಪಿಟೇಟರ್ಸ್ ಕೂಡ ದೊಡ್ಡ ಪ್ರಮಾಣದಲ್ಲಿ ಇಳಿದಿದ್ದಾರೆ. ಅದೊಂದು ಕಾರಣ ಆದ್ರೆ ಕಂಪನಿಯ ಬೈಕ್ಸ್ ಗೆ ಫೀಡ್ಬ್ಯಾಕ್ ಅಷ್ಟೇನು ಚೆನ್ನಾಗಿಲ್ಲ, ಅದು ಕೂಡ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಫೀಡ್ಬ್ಯಾಕ್ ಚೆನ್ನಾಗಿದ್ರೆ ಬಹುಶಃ ಇಲ್ಲಿ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇರ್ಲಿಲ್ವೇನೋ. ಬಟ್ ಫೀಡ್ಬ್ಯಾಕ್ ಅಷ್ಟು ಚೆನ್ನಾಗಿಲ್ಲ, ಎಸ್ಪೆಷಲಿ ಆಫ್ಟರ್ ಸೇಲ್ಸ್. ಹಾಗಾಗಿ ಅದು ಕೂಡ ಬಹುಶಃ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುತ್ತೆ.
ಅದರ ಪ್ಲೇಸ್ ಅಲ್ಲಿ ಬಜಾಜ್ ಆಟೋ, ಟಿವಿಎಸ್ ಮೋಟಾರ್ಸ್ ನ ಎಲೆಕ್ಟ್ರಿಕ್ ಟೂ ವೀಲರ್ಸ್ ತುಂಬಾನೇ ಮುನ್ನೆಲೆಗೆ ಬರ್ತಾ ಇದಾವೆ. ಸ್ಟ್ರಾಂಗ್ ಕಂಪನೀಸ್ ಹಾಗೂ ಎಸ್ಟಾಬ್ಲಿಷ್ಡ್ ಕಂಪನೀಸ್ ಆ ಸೆಗ್ಮೆಂಟ್ ಗೆ ಇಳಿದ್ವು ಅಂತಂದ್ರೆ ಹೊಸ ಪ್ಲೇಯರ್ಸ್ ನ ಕತೆ ಹೀಗೆ ಇರುತ್ತೆ. ಬಟ್ ಓಲಾ ಎಲೆಕ್ಟ್ರಿಕ್ ಥಿಂಕ್ ಮಾಡಬೇಕಾಗುತ್ತೆ, ಯಾವ ರೀತಿ ನಾವು ಮಾರ್ಕೆಟ್ ಶೇರ್ ಅನ್ನ ರಿವೈವ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ. ಆಗ ಮಾತ್ರ ಸರ್ವೈವಲ್ ಸಾಧ್ಯ. ಇಲ್ಲಾಂದ್ರೆ ಹೀಗೆ ಡಿಕ್ರೀಸ್ ಆಗ್ತಾನೆ ಹೋದ್ರೆ ಖಂಡಿತ ಕಂಪನಿಗೆ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಎಸ್ಪೆಷಲಿ ಒಂದು ಲಾಸ್ ಮೇಕಿಂಗ್ ಕಂಪನಿ, ಇಂತಹ ಸಂದರ್ಭದಲ್ಲಿ ಮಾರ್ಕೆಟ್ ಶೇರ್ ಅನ್ನ ಬೇರೆ ಕಂಪನಿಗಳು ಅಕ್ವೈರ್ ಮಾಡ್ಕೊಳ್ಳೋದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಅಂತ. ನಂತರ Nippon Life India Mutual Fund ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಎಸ್ಪೆಷಲಿ ಸೆಬಿ ಕೊಟ್ಟಿರುವಂತಹ ನ್ಯೂಸ್ ಅಂತ ಹೇಳ್ಬೋದು. ಇದನ್ನ ನೋಡಬಹುದು, Nippon Life India Mutual Fund investors lost over one thousand eight hundred crore due to Yes Bank A T one bond exposure. ಅಂದ್ರೆ ಇದೇನು ಇವತ್ತಿನ ಕೇಸ್ ಅಲ್ಲ, ಹಳೆಯದು. ಅಂದ್ರೆ ಇವರು ಎಸ್ ಬ್ಯಾಂಕ್ ನ ಎ ಟಿ ಒನ್ ಬಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರೋದು. ಮುಂಚೆ ಇದು ರಿಲಯನ್ಸ್ ಮ್ಯೂಚುವಲ್ ಫಂಡ್ ಅಂತ ಇತ್ತು, ಈಗ ಅದನ್ನ Nippon Life India Mutual Fund ಅಂತ ಮಾಡಿರೋದು. ಎಸ್ಪೆಷಲಿ ನೋಡಬಹುದು, who had put money in certain schemes of erstwhile Reliance Mutual Fund, now known as Nippon Life India Mutual Fund, suffered cumulative losses nearly one thousand eight thirty crore due to fund house decision to invest eighty-one bonds of Yes Bank, which were later fully written down, Moneycontrol learns based on details of notice by capital market regulator SEBI issued in August twenty twenty-four. So ಈ ಏಟಿ ಒನ್ ಬಾಂಡ್ಸ್ ಏನಿದೆ ಅಂದ್ರೆ ಎಸ್ ಬ್ಯಾಂಕ್ ಮುಂಚೆ ಇಶ್ಯೂ ಮಾಡಿದಂತದ್ದು, ಎಸ್ಪೆಷಲಿ ಅಲ್ಲಿ ಸಮಸ್ಯೆ ಉಂಟಾಗಕ್ಕಿಂತ ಮುಂಚೆ ಆಗ ಪೀಕ್ ಅಲ್ಲಿ ಇತ್ತು ಎಸ್ ಬ್ಯಾಂಕ್. ಅಂತ ಸಂದರ್ಭದಲ್ಲಿ ಕಂಪನಿ ಇನ್ವೆಸ್ಟ್ ಮಾಡಿರೋದು ಎರಡ್ ಸಾವಿರದ ಹದಿನಾರು ಹದಿನೇಳು ಅಥವಾ ಹದಿನೆಂಟರ ಟೈಮ್ ಅಲ್ಲಿ. ಆ ಕೇಸ್ ಇದು. ಅದರಲ್ಲಿ ಸಾವಿರದ ಎಂಟುನೂರು ಕೋಟಿ ಲಾಸ್ ಅಂತಂದ್ರೆ ಖಂಡಿತ ಬಿಗ್ ಲಾಸ್ ಅಂತಾನೆ ಹೇಳ್ಬೋದು. ಕಂಪನಿ ಯಾಕೆ ಅಷ್ಟರ ಮಟ್ಟಿಗೆ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿತ್ತು ಗೊತ್ತಿಲ್ಲ. ಒಂದೇ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಈ ರೀತಿಯ ಸಮಸ್ಯೆಗಳಾಗೋದು ಸಾಮಾನ್ಯ ಅಂತಾನೆ ಹೇಳ್ಬೋದು. ಈ ಒಂದು ನ್ಯೂಸ್ ನ ಕಾರಣ ಸುದ್ದಿಯಲ್ಲಿರುತ್ತೆ ನಿಪ್ಪಾನ್ ಲೈಫ್ ಇಂಡಿಯಾ ಕೂಡ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡಬಹುದು, ನಾವು ನಿಪ್ಪಾನ್ ಲೈಫ್ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ, ಏನಾದ್ರು ಸಮಸ್ಯೆನ ಅಂತ. ಖಂಡಿತ ಹಾಗೇನಿಲ್ಲ, ಇದು ಹಳೆಯ ಕೇಸ್, ಅದ್ರ ಬಗ್ಗೆ ಅಪ್ಡೇಟ್ ಸೆಬಿಯಿಂದ ಬಂದಿದೆ ಅಷ್ಟೇ. ಈಗ ಇನ್ವೆಸ್ಟ್ ಮಾಡಿರುವಂತದ್ದಲ್ಲ, ಇದು ತುಂಬಾ ಹಳೆಯ ಇನ್ವೆಸ್ಟ್ಮೆಂಟ್. ಈಗ ಇನ್ವೆಸ್ಟ್ ಮಾಡ್ತಿರೋರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.